ನಿಮ್ಮ ಕಡೆ ಟೈಮ್ ಕಮ್ಮಿ ಇದ್ದಾಗ ಹಬ್ಬಕ್ಕೆ ದೇವರ ನೈವೇದ್ಯಕ್ಕೆ ಅಂಥೇಳಿ ಒಂದ್ಸಲ ಹಿಂಗೆ ಫಟಾಫಟ್ ಅಂತೇಳಿ ಗೋಧಿ ನುಚ್ಚಿನ ಪಾಯಸ ಮಾಡಿ ನೋಡ್ರಿ. ಕುಕ್ಕರ್ ಬಿಸಿ ಮಾಡಕ್ಕಿಟ್ಟು ಅದ್ರಾಗ ಸ್ವಲ್ಪ ತುಪ್ಪ ಹಾಕ್ರಿ. ತುಪ್ಪದಾಗ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿದ್ದು ಒಣ ಕೊಬ್ಬರಿನ ಫ್ರೈ ಮಾಡಿ ತೆಗೆದು ಎತ್ತಿಡ್ರಿ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಅವನು ಫ್ರೈ ಮಾಡಿ ತೆಗೆದಿಡ್ರಿ. ಆಮೇಲೆ ಗೋಧಿ ನುಚ್ಚು ಹಾಕ್ರಿ. ಇದನ್ನ ತುಪ್ಪದಾಗ 1-2ರಿಂದ 3 ನಿಮಿಷ ತನಕ ಚಲೋ ತಂಗೆ ಫ್ರೈ ಮಾಡ್ರಿ. ಆಮೇಲೆ ಅದ್ರ ಜೋಡಿ 1-2ರಿಂದ 3 ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಹಾಕಿ ಇದನ್ನು ತುಪ್ಪದಾಗ ಚಲೋ ತಂಗೆ ಹುರಿಬೇಕು. ಚಿಟ್ಕಿ ಉಪ್ಪು, ಬಿಸಿನೀರು ಹಾಕಿ ಕುಕ್ಕರ್ನಾಗ ಒಂದು 7 ಸಿಟಿ ಒಡಸ್ರಿ. ಕುಕ್ಕರ್ ಪೂರ ತಣ್ಣಗಾದ್ಮೇಲೆ ಅದ್ರಾಗ ಸ್ವಲ್ಪ ಬೆಲ್ಲ ಹಾಕ್ರಿ. ಚಲೋ ತಂಗೆ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮೀಡಿಯಂ ಫ್ಲೇಮ್ನಾಗ ಇದನ್ನ 4-5 ನಿಮಿಷ ತನಕ ಚಲೋ ತಂಗೆ ಕುದಿಸ್ರಿ. ನುಚ್ಚು ಫುಲ್ ಬೆಂದ ಮೆತ್ತಗಾದ್ಮೇಲೆ ಅದ್ರಾಗ ಒಣ ಶುಂಠಿ ಪುಡಿ, ಏಲಕ್ಕಿ ಪುಡಿ, ಹುರಿದಿದ್ದ ಕಸ್ಕಸಿ, ತುಪ್ಪದಾಗ ಫ್ರೈ ಮಾಡಿದಂಥ ಡ್ರೈ ಫ್ರೂಟ್ಸು, ಒಣ ಕೊಬ್ಬರಿ, ತುಪ್ಪ ಎಲ್ಲ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಮಸ್ತ್ ಬಿಸಿ ಬಿಸಿ ಹೆಲ್ದಿ ಆ್ಯಂಡ್ ಟೇಸ್ಟಿ ಗೋಧಿ ನುಚ್ಚಿನ ಪಾಯಸ ರೆಡಿ.